ನಮಸ್ತೆ, welcome to Java and Spring Boot beginner course. Previous ವಿಡಿಯೋದಲ್ಲಿ ನಾವು ಡೆವಲಪ್ಮೆಂಟ್ ಎನ್ವಿರಾನ್ಮೆಂಟ್ನ ಸೆಟಪ್ ಮಾಡಿದ್ವಿ. ನಮ್ಮ ಸಿಸ್ಟಮಲ್ಲಿ ಯಾವುದೆಲ್ಲ ಸಾಫ್ಟ್ವೇರ್ಸ್ ನಮಗೆ ಬೇಕಾಗಿತ್ತು ಅದನ್ನೆಲ್ಲ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡಿದ್ವಿ. ನೀವೇನಾದರೂ ಆ ವಿಡಿಯೋನ ಮಿಸ್ ಮಾಡಿದ್ದೀರಾ ಅಂತಂದರೆ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಆ ವಿಡಿಯೋದ ಲಿಂಕ್ ಕೊಟ್ಟಿರ್ತೀನಿ, ಅದನ್ನು ಫಸ್ಟ್ ಚೆಕ್ ಮಾಡಿ. ಹಾಗೆಯೇ ನೀವೇನಾದರೂ ಚಾನಲಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನೋಟಿಫಿಕೇಷನ್ನ ಟರ್ನ್ ಆನ್ ಮಾಡ್ಕೊಳ್ಳಿ. ನನ್ನ ಹೆಸರು ಭೂಷಣ್, ನಾನು ಫುಲ್ ಟೈಮ್ ಜಾವಾ ಡೆವಲಪರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ನಾವು ಫಸ್ಟ್ ಸ್ಪ್ರಿಂಗ್ ಬೂಟ್ ಪ್ರಾಜೆಕ್ಟ್ನ ಯಾವ ರೀತಿ ಕ್ರಿಯೇಟ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಒಂದು ಸ್ಪ್ರಿಂಗ್ ಬೂಟ್ ಪ್ರಾಜೆಕ್ಟ್ನ ನಾವು ಕ್ರಿಯೇಟ್ ಮಾಡಬೇಕು ಅಂತಂದರೆ ಯಾವುದೆಲ್ಲ ಸ್ಟೆಪ್ಸ್ ಅದು ಇನ್ವಾಲ್ವ್ ಆಗಿರುತ್ತೆ ಅದನ್ನು ಹೇಳ್ತೀನಿ. ಫಸ್ಟಿಗೆ ನಾವು ಸ್ಪ್ರಿಂಗ್ ಇನಿಷಿಯಲೈಸರ್ ವೆಬ್ಸೈಟಿಗೆ ವಿಸಿಟ್ ಮಾಡಬೇಕು, ಓಕೆನಾ? ಅದೊಂದು ಸ್ಪ್ರಿಂಗ್ ಇನಿಷಿಯಲೈಸರ್ ಅನ್ನೋದೊಂದು ಆನ್ಲೈನ್ ವೆಬ್ ಟೂಲ್, ಅದನ್ನು ಸ್ಪ್ರಿಂಗ್ ಟೀಮ್ನವರು ಡೆವಲಪ್ ಮಾಡಿದ್ದಾರೆ. ಆ ಒಂದು ವೆಬ್ಸೈಟಲ್ಲಿ, ಆ ಒಂದು ಆನ್ಲೈನ್ ವೆಬ್ ಟೂಲಲ್ಲಿ ನಾವು ಪ್ರಾಜೆಕ್ಟ್ ಡೀಟೇಲ್ಸ್ನ ಎಂಟರ್ ಮಾಡಿಬಿಟ್ಟು ಒಂದು ಕ್ವಿಕ್ಕಾಗಿ ಸ್ಟಾರ್ಟರ್ ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡ್ತೀವಿ. ಸ್ಪ್ರಿಂಗ್ ಬೂಟ್ ಸ್ಟಾರ್ಟರ್ ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡ್ತೀವಿ. ಆ ವೆಬ್ಸೈಟ್ನ URL start.spring.io. ಈ ವೆಬ್ಸೈಟಿಗೆ ನೀವು ವಿಸಿಟ್ ಮಾಡಿದ್ರಿ ಅಂತಂದರೆ ನೀವಲ್ಲಿ ಸ್ಪ್ರಿಂಗ್ ಬೂಟ್ ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡ್ಬೋದು. ಅದಾದಮೇಲೆ ಆ ವೆಬ್ಸೈಟಲ್ಲಿ ನಾವು ಪ್ರಾಜೆಕ್ಟ್ ಡೀಟೇಲ್ಸ್ನ ಎಂಟರ್ ಮಾಡ್ತೀವಿ. ಪ್ರಾಜೆಕ್ಟ್ ನೇಮ್ ಆಗಿರ್ಬೋದು, ಯಾವ ವರ್ಷನ್ನ ನಾವು ಯೂಸ್ ಮಾಡ್ತಿದ್ದೀವಿ, ಹಾಗೆಯೇ ಗ್ರೂಪ್ ID, artifact ID, ಅದೆಲ್ಲ ಏನಂತ ನೆಕ್ಸ್ಟ್ ಡಿಸ್ಕಸ್ ಮಾಡೋಣ. ಬೇಸಿಕ್ ಇನ್ಫಾರ್ಮೇಷನ್ನ ನಾವು ಎಂಟರ್ ಮಾಡ್ತೀವಿ. ಅದಾದಮೇಲೆ ನೆಕ್ಸ್ಟು ಇಂಪಾರ್ಟೆಂಟಾಗಿ ಡಿಪೆಂಡೆನ್ಸೀಸ್ನ ಆ್ಯಡ್ ಮಾಡ್ತೀವಿ. ನಾನು ಮುಂಚೆಗೆ ಹೇಳ್ದಂಗೆ ನಾವೊಂದು ಫ್ರೇಮ್ವರ್ಕಲ್ಲಿ ಒಂದು ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡ್ತಿದ್ದೀವಿ ಅಂತಂದರೆ, ಫ್ರೇಮ್ವರ್ಕ್ನ ಯೂಸ್ ಮಾಡ್ಕೊಂಡು ಒಂದು ಸಾಫ್ಟ್ವೇರ್ ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡ್ತಿದ್ದೀವಿ ಅಂತಂದರೆ ಆ ಡಿಪೆಂಡೆನ್ಸೀಸ್ನ ಆ್ಯಡ್ ಮಾಡಬೇಕು, ಆ ಲೈಬ್ರರೀಸ್ನ ನಾವು ಆ್ಯಡ್ ಮಾಡಬೇಕು, ಹೌದಾ? ಅದೇ ರೀತಿ ಬೇರೆ ಯಾವುದಾದ್ರೂ ಎಕ್ಸ್ಟರ್ನಲ್ ಲೈಬ್ರರೀಸ್ ನಾವು ಯೂಸ್ ಮಾಡ್ತಿದ್ವಿ ಅಂತಂದರೆ ಅದನ್ನು ಕೂಡ ನಾವು ಅಲ್ಲಿ ಆ್ಯಡ್ ಮಾಡ್ಬೋದು. ಅದಾದಮೇಲೆ ನಾವು ಅದೆಲ್ಲ ಎಂಟರ್ ಮಾಡಿದ ಮೇಲೆ, ಡಿಪೆಂಡೆನ್ಸೀಸ್ ಎಲ್ಲ ಆ್ಯಡ್ ಮಾಡಿದ ಮೇಲೆ ಒಂದು ಪ್ರಾಜೆಕ್ಟ್ನ ಡೌನ್ಲೋಡ್ ಮಾಡ್ತೀವಿ. ಡೌನ್ಲೋಡ್ ಮಾಡಿದಾಗ ನಮಗೆ ಜಿಪ್ ಫೈಲಲ್ಲಿ ಆ ಒಂದು ಪ್ರಾಜೆಕ್ಟು ಡೌನ್ಲೋಡ್ ಆಗಿರುತ್ತೆ. ಅದನ್ನು ನಾವು ಎಕ್ಸ್ಟ್ರಾಕ್ಟ್ ಮಾಡಿಬಿಟ್ಟು ಆ ಒಂದು ಪ್ರಾಜೆಕ್ಟನ್ನ ನಾವು IDE ಒಳಗೆ ಇಂಪೋರ್ಟ್ ಮಾಡ್ಕೊತೀವಿ. ನಾವು IntelliJ IDEAನ ಇನ್ಸ್ಟಾಲ್ ಮಾಡಿದ್ವಿ, ಆ IntelliJ IDEA ಒಳಗಡೆಗೆ ಆ ಪ್ರಾಜೆಕ್ಟ್ನ ಇಂಪೋರ್ಟ್ ಮಾಡ್ತೀವಿ. ಇದಿಷ್ಟು ಪ್ರಾಸೆಸ್. ನಾವೇನು ಮಾಡೋಣ ಈಗ, ಕ್ವಿಕ್ಕಾಗಿ ಈ ವೆಬ್ಸೈಟಿಗೆ ವಿಸಿಟ್ ಮಾಡಿ ಅಲ್ಲಿ ಈ ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡೋಣ. ಓಕೆ, ನಾನು ಬ್ರೌಸರ್ ಓಪನ್ ಮಾಡಿದ್ದೀನಿ. ಸೊ ಫಸ್ಟ್ ಸ್ಟೆಪ್ ಏನು, ನಾವು ಸ್ಪ್ರಿಂಗ್ ಇನಿಷಿಯಲೈಸರಿಗೆ ವಿಸಿಟ್ ಮಾಡಬೇಕು. ಸೊ ವೆಬ್ಸೈಟ್ ನೇಮ್ ಏನು, start.spring.io. This is the online web tool. ನೀವು ಆ್ಯಕ್ಚುಲಿ ಈ ವಿಡಿಯೋನ ರೆಕಾರ್ಡ್ ಮಾಡಬೇಕಾದ್ರೆ ವೆಬ್ಸೈಟ್ ಲುಕ್ ಈ ಥರ ಇದೆ, ಬಟ್ ಸ್ಪ್ರಿಂಗ್ ಟೀಮ್ನವರು ಟೈಮ್ಲಿ ಬೇಸಿಸಲ್ಲಿ ಈ ವೆಬ್ಸೈಟ್ನ ಅಪ್ಡೇಟ್ ಮಾಡ್ತಾ ಇರ್ತಾರೆ. ಸೊ ನೀವು ಇದನ್ನು ವಿಸಿಟ್ ಮಾಡಿದಾಗ ಲುಕ್ ವೈಸು ಡಿಫ್ರೆಂಟ್ ಆಗಿರ್ಬೋದು, ಬಟ್ ಆಪ್ಷನ್ಸ್ ಎಲ್ಲ ಸೇಮ್ ಇರುತ್ತೆ. ಓಕೆ, ಸೊ ಇದರಲ್ಲಿ ನಾವು ಪ್ರಾಜೆಕ್ಟ್ ಡೀಟೇಲ್ಸ್ನ ಎಂಟರ್ ಮಾಡಬೇಕು. ಸೊ ಇಲ್ಲಿ ಸ್ಟಾರ್ಟಿಂಗಲ್ಲಿದೆ ಪ್ರಾಜೆಕ್ಟ್, ಯಾವ ಪ್ರಾಜೆಕ್ಟ್ನ ನೀವು ಕ್ರಿಯೇಟ್ ಮಾಡ್ತಿದ್ದೀರಾ. ನಾವು ಮೇವನ್ ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡ್ತೀವಿ. ನಾವೊಂದು Spring Boot ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡಬೇಕಾದ್ರೆ ಬಿಲ್ಡ್ ಟೂಲ್ನ ಯೂಸ್ ಮಾಡಬೇಕಾಗುತ್ತೆ, ಓಕೆನಾ? ಅದರಲ್ಲಿ ಗ್ರೇಡಲ್ ಅನ್ನೋದು ಕೂಡ ಒಂದು ಬಿಲ್ಡ್ ಟೂಲು, ಮೇವನ್ ಅನ್ನೋದು ಕೂಡ ಒಂದು ಬಿಲ್ಡ್ ಟೂಲು. ನಾವು ಈ ಒಂದು ಕೋರ್ಸಲ್ಲಿ ಮೇವನ್ ಬಿಲ್ಡ್ ಟೂಲ್ನ ಯೂಸ್ ಮಾಡ್ತಿದ್ದೀವಿ. ಮೇವನ್ ಅಂದ್ರೇನು, ಬಿಲ್ಡ್ ಟೂಲ್ ಅಂದ್ರೇನು, ಡಿಪೆಂಡೆನ್ಸಿ ಮ್ಯಾನೇಜ್ಮೆಂಟ್ ಅಂದ್ರೇನು, ಅದನ್ನೆಲ್ಲ ಮುಂದಿನ ವೀಡಿಯೋಗಳಲ್ಲೆಲ್ಲ ಡಿಸ್ಕಸ್ ಮಾಡೋಣ. ಬಟ್ ನಾವೀಗ ಚೂಸ್ ಮಾಡ್ತಿರೋದು ಮೇವನ್. ಸೊ ನೀವು ಕೂಡ ಮೇವನ್ ಅಂತಲೇ ಸೆಲೆಕ್ಟ್ ಮಾಡ್ಕೊಳ್ರಿ. ಅದಾದಮೇಲೆ ಲ್ಯಾಂಗ್ವೇಜ್, ಯಾವ ಲ್ಯಾಂಗ್ವೇಜ್ನ ಯೂಸ್ ಮಾಡ್ತೀರಾ? ನಾವು ಸ್ಪ್ರಿಂಗ್ ಫ್ರೇಮ್ವರ್ಕ್ನ ಯೂಸ್ ಮಾಡಿಕೊಂಡು ಡಿಫ್ರೆಂಟ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ನ ಯೂಸ್ ಮಾಡಿಕೊಂಡು ಅಪ್ಲಿಕೇಶನ್ಸ್ನ ಕ್ರಿಯೇಟ್ ಮಾಡ್ಬೋದು. ಕಾಟ್ಲಿನ್ ಆಗಿರ್ಬೋದು, ಗ್ರೂವಿ ಆಗಿರ್ಬೋದು, ಜಾವಾ ಆಗಿರ್ಬೋದು. ಬಟ್ ನಾವಿಲ್ಲಿ ಕ್ರಿಯೇಟ್ ಮಾಡ್ತಿರೋದು ಜಾವಾ ಪ್ರೋಗ್ರಾಮಿಂಗ್ ಯೂಸ್ ಮಾಡಿಕೊಂಡು ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡ್ತಿರೋದ್ರಿಂದ ನಾನು ಜಾವಾ ಅಂತ ಸೆಲೆಕ್ಟ್ ಮಾಡಿದ್ದೀನಿ. ಅದಾದಮೇಲೆ ಸ್ಪ್ರಿಂಗ್ ಬೂಟ್ ವರ್ಷನ್, ನಾವು ಯಾವ ಸ್ಪ್ರಿಂಗ್ ಬೂಟ್ ವರ್ಷನ್ನ ಯೂಸ್ ಮಾಡ್ತಿದ್ದೀವಿ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇದರಲ್ಲಿ ಯಾವಾಗಲೂ ಲೇಟೆಸ್ಟ್ ವರ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ರಿ. ಇಲ್ಲಿ ನೀವು ನೋಡ್ಬೋದು ಬ್ರ್ಯಾಕೆಟಲ್ಲಿ ಸ್ನ್ಯಾಪ್ಶಾಟ್ಸ್ ಅಂತೆಲ್ಲ ಬರ್ದಿದೆ. ಅದೆಲ್ಲ ಏನಪ್ಪ ಅಂತಂದರೆ ಇನ್ನೂ ಟ್ರಯಲ್ ವರ್ಷನ್ಸಲ್ಲಿದೆ, ಅದು ಯಾವುದು ಸ್ಟೇಬಲ್ ವರ್ಷನಲ್ಲಿ ಇಲ್ಲ. ಸೊ ಅದಕ್ಕೋಸ್ಕರ ಸ್ನ್ಯಾಪ್ಶಾಟ್ ವರ್ಷನ್ಸ್ನ ಸೆಲೆಕ್ಟ್ ಮಾಡ್ಕೋಬೇಡ್ರಿ, ಓಕೆನಾ? ಅದೆಲ್ಲ ಬೀಟಾ ಆಲ್ಫಾ ಸ್ಟೇಜಲ್ಲೆಲ್ಲ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೋಬೇಡ್ರಿ. ಬೈ ಡಿಫಾಲ್ಟಾಗಿ ಯಾವ್ದು ಸೆಲೆಕ್ಟ್ ಆಗಿರುತ್ತಲ್ಲ ಅದೇ ವರ್ಷನ್ ಇರಲಿ, 3.4.1 ಇದೇ ವರ್ಷನ್ ಇರಲಿ. ಅದಾದಮೇಲೆ ಪ್ರಾಜೆಕ್ಟ್ ಮೆಟಡೇಟಾ, ಇಲ್ಲಿ ಪ್ರಾಜೆಕ್ಟ್ ಡೀಟೇಲ್ಸ್ನ ಕೊಡಬೇಕು ನಾವು. Group ID, artifact ID, name, ಇದೆಲ್ಲ ನಾವು ಮೇವನ್ ಪ್ರಾಜೆಕ್ಟ್ ಕ್ರಿಯೇಟ್ ಮಾಡ್ತಿದ್ದೀವಿ ಅಂತಂದರೆ ಈ ಇನ್ಫಾರ್ಮೇಷನ್ಸ್ ಇರುತ್ತೆ ಇಲ್ಲಿ. ಗ್ರೂಪ್ ID ಆಗಿರ್ಬೋದು, ಆರ್ಟಿಫ್ಯಾಕ್ಟ್ ID ಆಗಿರ್ಬೋದು, ಅದೆಲ್ಲ ಇರುತ್ತೆ. ಸೊ ಗ್ರೂಪ್ ID ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಇದೆಲ್ಲ ಇನ್ಫಾರ್ಮೇಷನ್ಸು ಯಾವ ರೀತಿ ಇದೆಲ್ಲ ಅದೇ ರೀತಿ ಹಾಗೆ ಬಿಡಿ, ಓಕೆನಾ? ಜಸ್ಟ್ ನಾವೊಂದು ಸಿಂಪಲ್ ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡಬೇಕಾಗಿದೆ. ಈ ಇನ್ಫಾರ್ಮೇಷನ್ ಎಲ್ಲ ಹೇಗಿದೆನೋ ಹಾಗೆ ಬಿಡಿ. Group ID, artifact ID. See, group ID ಅನ್ನೋದು ಬೇಸಿಕಲಿ ನೀವೊಂದು ಕಂಪ್ನಿಗೆ ವರ್ಕ್ ಮಾಡ್ತಿದ್ದೀರಾ ಅಂತಂದರೆ ಆ ಕಂಪ್ನಿ ವೆಬ್ಸೈಟ್ ಇರುತ್ತಲ್ಲ, ಅದನ್ನು ರಿವರ್ಸ್ ಆರ್ಡ್ರಲ್ಲಿ ನಾವು ಕೊಡ್ತೀವಿ. ಫಾರ್ ಎಕ್ಸಾಂಪಲ್ com.example ಅಂತಿದೆ. ಫಾರ್ ಎಕ್ಸಾಂಪಲ್ ನನ್ನ ಒಂದು ವೆಬ್ಸೈಟ್ ನೇಮ್ ಏನು bushansirgur.in ಅಂತಿದೆ. ಸೊ ನಾನೇನಾದರೂ ಕ್ರಿಯೇಟ್ ಮಾಡೋದಾಯಿತು ಅಂದರೆ in.bushansirgur ಅಂತ ಕೊಡ್ತೀನಿ. ಸಿ, ನಾವಿಲ್ಲಿ ಹಾಬಿ ಪ್ರಾಜೆಕ್ಟ್ ಒಂದು ಲರ್ನಿಂಗ್ ಪರ್ಪಸ್ಸಿಗೆ ಕ್ರಿಯೇಟ್ ಮಾಡ್ತಿರೋದ್ರಿಂದ ಇದು ಯಾವುದೂ ನೆಸೆಸಿಟಿ ಇಲ್ಲ, ನೀವೇನು ಬೇಕಾದರೂ ಕೊಡ್ಬೋದು ಇಲ್ಲಿ. ಬಟ್ ಬೆಸ್ಟ್ ಪ್ರಾಕ್ಟೀಸಸ್ ಎಲ್ಲ ನಾವು ನಮ್ಮ ಒಂದು ಕಂಪ್ನಿ ವೆಬ್ಸೈಟ್ನ ರಿವರ್ಸ್ ಆರ್ಡ್ರಲ್ಲಿ ಕೊಡಬೇಕು. ಆರ್ಟಿಫ್ಯಾಕ್ಟ್ ID ಕೂಡ ನಾವು ಯಾವ ಒಂದು ಕಂಪ್ನಿಲಿ ಡಿಫ್ರೆಂಟ್ ಡಿಫ್ರೆಂಟ್ ಬಿಸ್ನೆಸ್ ಯೂನಿಟ್ಸ್ ಇರುತ್ತೆ, ಓಕೆನಾ? ಸೇಲ್ಸ್ ಆಗಿರ್ಬೋದು, ಪರ್ಚೇಸ್ ಆಗಿರ್ಬೋದು, ರಿಟರ್ನ್ಸ್ ಆಗಿರ್ಬೋದು. ಸೊ ಆ ಒಂದು ಬಿಸ್ನೆಸ್ ಯೂನಿಟ್ ನೇಮ್ನ ಆರ್ಟಿಫ್ಯಾಕ್ಟ್ ID ಆಗಿ ಕೊಡ್ತೀವಿ. ಎಗೇನ್ ಇಲ್ಲಿ ನೀವು ಯಾವ ರೀತಿ ಇದೆಯಲ್ಲ ಅದೇ ರೀತಿ ಹಾಗೆ ಬಿಡಿ, ಯಾಕಂದರೆ ನಾವಿಲ್ಲಿ ಒಂದು ಸಿಂಪಲ್ ಹಾಬಿ ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡ್ತಿದ್ದೀವಿ. ಅದಾದಮೇಲೆ ನೇಮ್ ಆಫ್ the project ಇದೆ, ಓಕೆನಾ? ನಾನಿಲ್ಲಿ ಏನು ಮಾಡ್ತೀನಿ, ಒಂದು ಪ್ರಾಜೆಕ್ಟ್ ನೇಮ್ನ ಕೊಡ್ತೀನಿ, ಮೈ ಹಾಬಿ ಪ್ರಾಜೆಕ್ಟ್. ಎಲ್ಲ ಸ್ಮಾಲ್ ಕೇಸಲ್ಲೇ ಕೊಡಿ ನೇಮ್ನ. ಇಲ್ಲಿ ಡಿಸ್ಕ್ರಿಪ್ಷನ್ ಇದೆಯಲ್ಲ, ನೀವು ಇದಕ್ಕೆ ಡಿಸ್ಕ್ರಿಪ್ಷನ್ ಬೇಕಾದರೆ ಕೊಡ್ಬೋದು. ಫಾರ್ ಎಕ್ಸಾಂಪಲ್ ಏನಪ್ಪ, this is my first project, ಓಕೆನಾ? ಏನಾದರೂ ಕೊಡ್ಬೋದು ನೀವು description. So package name, ನೀವು ಜಾವಾ ಕೋರ್ ಜಾವಾ ಓದ್ಬೇಕಾದ್ರೆ ಓದಿರ್ತೀರ, ಪ್ಯಾಕೇಜ್ ನೇಮ್ನ ನಾವು ಪ್ಯಾಕೇಜ್ನ ಕ್ರಿಯೇಟ್ ಮಾಡ್ತೀವಿ ಜಾವಾದಲ್ಲಿ ಹೋದ ಆ ಪ್ಯಾಕೇಜ್ ಒಳಗಡೆಗೆ ನಾವು ಎಲ್ಲ ನಮ್ಮ ಕ್ಲಾಸಸ್ನೆಲ್ಲ ಕ್ರಿಯೇಟ್ ಮಾಡ್ತಾ ಹೋಗ್ತೀವಿ. ಅದೇ ರೀತಿ ಇಲ್ಲಿ ಪ್ಯಾಕೇಜ್ ನೇಮ್ನ ಯಾವ ರೀತಿ ಡಿಫೈನ್ ಮಾಡ್ತೀವಪ್ಪ ಅಂತಂದರೆ it's a combination of group name plus artifact name. ಇಲ್ಲಿ ನೋಡಿ com.example ಅಂತಿದೆ, ಅದು group name, artifact ID ಏನಿದೆ ಡೆಮೋ ಅಂತಿದೆ. ಅವೆರಡನ್ನೂ ಕಂಬೈನ್ ಮಾಡಿ ಪ್ಯಾಕೇಜ್ ನೇಮ್ನ ಕ್ರಿಯೇಟ್ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್ ನಾನೆಲ್ಲ ಆರ್ಟಿಫ್ಯಾಕ್ಟ್ ID change ಮಾಡಿದೆ ಅಂತಂದರೆ, ಟೆಸ್ಟ್ ಅಂತ ಕ್ರಿಯೇಟ್ ಮಾಡಿದೆ ಅಂದರೆ ಪ್ಯಾಕೇಜ್ ನೇಮ್ ಕೂಡ ಚೇಂಜ್ ಆಗುತ್ತೆ, ಹೌದಾ? So let's keep it demo ಅಂತಲೇ ಇಟ್ಕೊಳ್ಳೋಣ. ಪ್ಯಾಕೇಜ್ ನೇಮ್ ಯಾವಾಗಲೂ ಯಾವ ರೀತಿ ಇರುತ್ತೆ, ಕಾಂಬಿನೇಷನ್ ಆಫ್ ಗ್ರೂಪ್ ID ಮತ್ತು ಆರ್ಟಿಫ್ಯಾಕ್ಟ್ IDನ ಕಂಬೈನ್ ಮಾಡಿ ಒಂದು ಪ್ಯಾಕೇಜ್ ನೇಮ್ನ ಕ್ರಿಯೇಟ್ ಮಾಡ್ತೀವಿ ನಾವು. ಓಕೆನಾ? ಇಲ್ಲಿ com.example.demo ಅಂತಿದೆ, ಅದನ್ನು ಹಾಗೆ ಬಿಡಿ. ಅದಾದಮೇಲೆ ಪ್ಯಾಕೇಜಿಂಗ್, ನಾವು ಅಪ್ಲಿಕೇಶನ್ ಎಲ್ಲ ಕ್ರಿಯೇಟ್ ಮಾಡಾದಮೇಲೆ, ವೆಬ್ ಅಪ್ಲಿಕೇಶನ್ ಡೆವಲಪ್ ಮಾಡಿದ್ಮೇಲೆ ನಾವು ಯಾವ ರೀತಿ ಅದನ್ನು ಎಕ್ಸ್ಪೋರ್ಟ್ ಮಾಡ್ತೀವಿ, ಯಾವ ರೀತಿ ಪ್ಯಾಕೇಜ್ ಮಾಡ್ತೀವಿ, ಯಾವ ರೀತಿ ನಾವು ಪಬ್ಲಿಷ್ ಮಾಡಬೇಕು ಅನ್ನೋದನ್ನು ಇಲ್ಲಿ ಸ್ಪೆಸಿಫೈ ಮಾಡ್ಬೋದು. ಜಾರ್ ಆಗಿ ಕೂಡ ನಾವು ಪಬ್ಲಿಷ್ ಮಾಡ್ಬೋದು, ವಾರ್ ಫೈಲ್ ಆಗಿ ಕೂಡ ಪಬ್ಲಿಷ್ ಮಾಡ್ಬೋದು. ಸ್ಪ್ರಿಂಗ್ ಬೂಟ್ ವರ್ಷನ್ ಬರೋಕ್ಕಿಂತ ಮುಂಚೆ ನಾವು ವಾರ್ ಫೈಲಲ್ಲೆಲ್ಲ ಅದನ್ನು ನಾವು ಎಕ್ಸ್ಪೋರ್ಟ್ ಮಾಡ್ತಿದ್ವಿ. ಅದನ್ನು ವಾರ್ ಫೈಲಲ್ಲಿ ಕ್ರಿಯೇಟ್ ಮಾಡಿದ್ವಿ, ಪಬ್ಲಿಷ್ ಮಾಡಿದ್ವಿ, ಪ್ಯಾಕೇಜ್ ಮಾಡಿದ್ವಿ ಅಂತಂದರೆ ನಮಗೆ ಸಪ್ರೇಟ್ ಟಾಮ್ ಕ್ಯಾಟ್ ಸರ್ವರ್ ಬೇಕು. ಆ ಟಾಮ್ ಕ್ಯಾಟಲ್ಲಿ ನಾವು ಆ ಒಂದು ವಾರ್ ಫೈಲ್ನ ಡೆಪ್ಲಾಯ್ ಮಾಡ್ತೀವಿ. ಬಟ್ ನಾವಿಲ್ಲಿ ಸ್ಪ್ರಿಂಗ್ ಬೂಟ್ ಯೂಸ್ ಮಾಡ್ತಿರೋದ್ರಿಂದ ಜಾರ್ ಫೈಲ್ ಆಗಿ ಎಕ್ಸ್ಪೋರ್ಟ್ ಮಾಡ್ತೀವಿ. ಜಾರ್ ಫೈಲ್ ಆಗಿ ಎಕ್ಸ್ಪೋರ್ಟ್ ಮಾಡಿದ್ವಿ ಅಂತಂದರೆ ಆಟೋಮ್ಯಾಟಿಕಲಿ ನಮಗೆ ಎಂಬೆಡೆಡ್ ಟಾಮ್ ಕ್ಯಾಟ್ ಸರ್ವರ್ ಸಿಗುತ್ತೆ ನಮಗೆ. ಅದರಲ್ಲೇ ಆಟೋಮ್ಯಾಟಿಕಲಿ ಅಪ್ಲಿಕೇಶನ್ ಕೂಡ ರನ್ ಆಗುತ್ತೆ. ಜಸ್ಟ್ ನಾವು ಜಾವಾ ಕಮಾಂಡ್ನ ಯೂಸ್ ಮಾಡಿ ಜಾರ್ ಫೈಲ್ನ ರನ್ ಮಾಡ್ಬೋದು. ಸೊ ನಾನು ಅದಕ್ಕೋಸ್ಕರ ಜಾರ್ ಫೈಲೇ ಚೂಸ್ ಮಾಡಿದ್ದೀನಿ. ನೀವು ಬೇಕಂದರೆ ವಾರ್ ಫೈಲ್ ಕೂಡ ಚೂಸ್ ಮಾಡ್ಬೋದು, ಬಟ್ ನಾನು ರೆಕಮೆಂಡ್ ಮಾಡೋದು ಜಾರ್ ಫೈಲ್ ಆಗಿ ಎಕ್ಸ್ಪೋರ್ಟ್ ಮಾಡಿರಿ, ಜಾರ್ ಫೈಲ್ ಆಗಿ ಪಬ್ಲಿಷ್ ಮಾಡಿರಿ. ಅದಾದಮೇಲೆ ಜಾವಾ ವರ್ಷನ್ನ ಚೂಸ್ ಮಾಡಬೇಕು. ನಾವು ಇನ್ಸ್ಟಾಲ್ ಮಾಡಿದ್ವಿ 21 ವರ್ಷನ್ನ, ನಾನು 21 ಸೆಲೆಕ್ಟ್ ಮಾಡ್ತಿದ್ದೀನಿ. ಅದಾದಮೇಲೆ ರೈಟ್ ಹ್ಯಾಂಡ್ ಸೈಡಲ್ಲಿ ಡಿಪೆಂಡೆನ್ಸೀಸ್ನ ಆ್ಯಡ್ ಮಾಡಬೇಕು. ನಾನು ಮುಂಚೆಗೆ ಹೇಳ್ದಂಗೆ ಸ್ಟಾರ್ಟರ್ ಡಿಪೆಂಡೆನ್ಸೀಸ್ನ ಸ್ಪ್ರಿಂಗ್ ಬೂಟ್ ಪ್ರೊವೈಡ್ ಮಾಡಿದೆ. ಫಾರ್ ಎಕ್ಸಾಂಪಲ್, ನಾವೇನಾದರೂ ವೆಬ್ ಅಪ್ಲಿಕೇಶನ್ ಕ್ರಿಯೇಟ್ ಮಾಡ್ತಿದ್ದೀವಪ್ಪ ಅಂತಂದರೆ ಒಂದು ಡಿಪೆಂಡೆನ್ಸಿ ಇದೆ, ಪಾಪ್ಯುಲರ್ ಡಿಪೆಂಡೆನ್ಸಿ ಯಾವುದಪ್ಪ, ವೆಬ್ ಡಿಪೆಂಡೆನ್ಸಿ, ಸ್ಪ್ರಿಂಗ್ ವೆಬ್ ಅಂತ ಬರುತ್ತೆ. ಓಕೆ, ನಾ ಇಲ್ಲಿ ನೋಡ್ಬೋದು, build web including RESTful applications using Spring MVC uses Apache Tomcat as the default embedded container. So default ಆಗಿ ಇದನ್ನು ನಾವೇನಾದ್ರು ಡಿಪೆಂಡೆನ್ಸಿ ಯೂಸ್ ಮಾಡಿದ್ವಿ ಅಂತಂದರೆ ಡಿಫಾಲ್ಟಾಗಿ ಟಾಮ್ ಕ್ಯಾಟ್ ಸರ್ವರ್ನ ಇದು ಯೂಸ್ ಮಾಡುತ್ತೆ ಆ ಅಪ್ಲಿಕೇಶನ್ನ ರನ್ ಮಾಡಲಿಕ್ಕೆ. ಸೊ ಈ ಒಂದು ಡಿಪೆಂಡೆನ್ಸೀಸ್ನ ಯೂಸ್ ಮಾಡೋಣ. ಈ ಡಿಪೆಂಡೆನ್ಸೀಸ್ ಒಳಗಡೆಗೆ ಎಷ್ಟೊಂದು ಡಿಪೆಂಡೆನ್ಸೀಸ್ಗಳು ಇನ್ಕ್ಲೂಡ್ ಆಗಿರುತ್ತೆ. ಅದು ಯಾವುದೆಲ್ಲ ಡಿಪೆಂಡೆನ್ಸೀಸ್ಗಳಂತ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಫಾರ್ ನಾವು ನಾನು ಏನು ಮಾಡ್ತೀನಿ, ಒಂದೇ ಒಂದು ಡಿಪೆಂಡೆನ್ಸಿನ ಆ್ಯಡ್ ಮಾಡಿದ್ದೀನಿ, ವೆಬ್ ಡಿಪೆಂಡೆನ್ಸಿ. ಓಕೆನಾ? ಅದಾದಮೇಲೆ ನೀವು ಪ್ರಾಜೆಕ್ಟ್ನ ಜನ್ರೇಟ್ ಮಾಡ್ಬೋದು. ಬಟ್ ಜನ್ರೇಟ್ ಮಾಡೋಕ್ಕಿಂತ ಮುಂಚೆ ನೀವು ಸ್ಟ್ರಕ್ಚರ್ ಏನಾದರೂ ನೋಡ್ತೀರಾ ಅಂತಂದರೆ ಅದನ್ನು ಕೂಡ ಚೆಕ್ ಮಾಡ್ಬೋದು. ಇಲ್ಲಿ ಎಕ್ಸ್ಪ್ಲೋರ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರಿ ಅಂತಂದರೆ ನೀವು ಆ ಪ್ರಾಜೆಕ್ಟ್ನ ಡೌನ್ಲೋಡ್ ಮಾಡಿ ಇಂಪೋರ್ಟ್ ಮಾಡಿದಾಗ ಆ ಸ್ಟ್ರಕ್ಚರ್ ಈ ರೀತಿ ಇರುತ್ತೆ. Git ignore, maven, help. ಓಕೆನಾ? ಇಲ್ಲಿ ಸೋರ್ಸ್ ಫೋಲ್ಡರ್ ಇದೆ. ಸೋರ್ಸ್ ಫೋಲ್ಡರ್ ಒಳಗಡೆಗೆ ನಮ್ಮೆಲ್ಲ ಫೈಲ್ಸ್ ಇದೆ. ಓಕೆನಾ? .ಜಾವಾ ಫೈಲ್ ಕೂಡ ಇದೆ. ಇದು ನಮ್ಮ ಅಪ್ಲಿಕೇಶನ್ನ ಸ್ಟಾರ್ಟಿಂಗ್ ಪಾಯಿಂಟ್. ಓಕೆನಾ? ಇದೆಷ್ಟೆಲ್ಲ ಆದಮೇಲೆ ನೀವು ಇದನ್ನು ಡೌನ್ಲೋಡ್ ಮಾಡ್ಕೋಬೋದು. ನೀವು ಇದನ್ನು ಡೌನ್ಲೋಡ್ ಮಾಡಿದ್ರಿ ಅಂತಂದರೆ .zip ಫೈಲಲ್ಲಿ ಇದು ಡೌನ್ಲೋಡ್ ಆಗುತ್ತೆ. ಓಕೆನಾ? ನೀವು ನೋಡ್ಬೋದು demo.zip ಅಂತ ಡೌನ್ಲೋಡ್ ಆಗಿದೆ. ಈಗ ಇದನ್ನು ನಾವೇನು ಮಾಡಬೇಕು, ಎಕ್ಸ್ಟ್ರಾಕ್ಟ್ ಮಾಡಬೇಕು. ಎಕ್ಸ್ಟ್ರಾಕ್ಟ್ ಮಾಡಿ ನಾವು ಇದನ್ನು ನಮ್ಮ ID ಒಳಗಡೆಗೆ ಇಂಪೋರ್ಟ್ ಮಾಡಬೇಕು. ಸೊ ಫಸ್ಟ್ ಅದಕ್ಕಿಂತ ಮುಂಚೆ ಏನು ಮಾಡೋಣ ಅಂತಂದರೆ ಇದನ್ನು ಒಂದು ಪ್ರಾಪರ್ ಫೋಲ್ಡರಿಗೆ ಮೂವ್ ಮಾಡೋಣ. ನಾನು ಆಲ್ರೆಡಿ ಒಂದು ಫೋಲ್ಡರ್ನ ಕ್ರಿಯೇಟ್ ಮಾಡಿದ್ದೀನಿ ನನ್ನ ವೆಬ್ಸೈಟ್ ಒಳಗೆ, ನನ್ನ ಸಿಸ್ಟಮ್ ಒಳಗಡೆಗೆ. ಆ ಒಂದು ಫೋಲ್ಡರ್ ಒಳಗಡೆಗೆ ಇದನ್ನು ಮೂವ್ ಮಾಡ್ತೀನಿ. ನೀವು ಕೂಡ ನಿಮ್ಮ ಸಿಸ್ಟಮಲ್ಲಿ ಒಂದು ಫೋಲ್ಡರ್ನ ಕ್ರಿಯೇಟ್ ಮಾಡಿರಿ. ಮೇ ಬಿ ಪ್ರಾಜೆಕ್ಟ್ಸ್ ಅಂತನೋ ಅಥವಾ Java spring boot projects ಅಂತನೋ ಒಂದು ಫೋಲ್ಡರ್ನ ಕ್ರಿಯೇಟ್ ಮಾಡಿರಿ. ಅದರೊಳಗಡೆಗೆ ಇದನ್ನು ಮೂವ್ ಮಾಡಿರಿ. ಓಕೆ, ನಾನೀಗ ಒಂದು ಫೋಲ್ಡರಲ್ಲಿ ಮೂವ್ ಮಾಡಿದ್ದೀನಿ. ಜಾವಾ ಆ್ಯಂಡ್ ಸ್ಪ್ರಿಂಗ್ ಬೂಟ್ ಅಂತ ಒಂದು ಫೋಲ್ಡರ್ ಕ್ರಿಯೇಟ್ ಮಾಡಿದ್ದೆ, ಅದರೊಳಗಡೆ ಮೂವ್ ಮಾಡಿದ್ದೀನಿ. ಈಗ ಇದನ್ನು ಎಕ್ಸ್ಟ್ರಾಕ್ಟ್ ಮಾಡೋಣ. ಸೊ ನಾನು ಇದನ್ನು ಎಕ್ಸ್ಟ್ರಾಕ್ಟ್ ಮಾಡ್ತೀನಿ.
ಎಕ್ಸ್ಟ್ರಾಕ್ಟ್ ಮಾಡಿದ್ಮೇಲೆ ನಮಗೆ ಈ ಥರ ಒಂದು ಫೋಲ್ಡರ್ ಸಿಗುತ್ತೆ. ಈ ಫೋಲ್ಡರ್ನ ನಾವು ನಮ್ಮ IntelliJ IDEA ಒಳಗಡೆಗೆ ಇಂಪೋರ್ಟ್ ಮಾಡಬೇಕು. ಸೊ ನಾನೇನು ಮಾಡ್ತೀನಿ, ಕ್ವಿಕ್ಕಾಗಿ IDನ ಓಪನ್ ಮಾಡ್ತೀನಿ. ಸೊ ನೀವು IDನ ಓಪನ್ ಮಾಡಿದ್ರಿ ಅಂತಂದರೆ ನಿಮಗೆ ಈ ಥರ ಕಾಣುತ್ತೆ. ಇದರಲ್ಲಿ ನಿಮಗೆ new project, open, get from VCS ಅಂತೆಲ್ಲ ಇರುತ್ತೆ. ಇದರಲ್ಲಿ ನೀವೇನು ಮಾಡಿ ಅಂತಂದರೆ ಜಸ್ಟ್ ಕ್ಲಿಕ್ ಓಪನ್ ಅಂತ ಕೊಡಿ. ಈಗ ನೀವು ಆ ಒಂದು ಫೋಲ್ಡರ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ನಾವೇನು ಪ್ರಾಜೆಕ್ಟ್ನ ಈಗ ಡೌನ್ಲೋಡ್ ಮಾಡಿ ಎಕ್ಸ್ಟ್ರಾಕ್ಟ್ ಮಾಡಿದ್ವಲ್ಲ ಆ ಫೋಲ್ಡರ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ನಾನು ಕ್ವಿಕ್ಕಾಗಿ ವರ್ಕ್ ಸ್ಪೇಸ್ಗೆ ಹೋಗ್ತೀನಿ. ಇಲ್ಲಿ ಆ ಒಂದು ಫೋಲ್ಡರ್ನ ಕ್ರಿಯೇಟ್ ಮಾಡಿದೆ, ಜಾವಾ ಆ್ಯಂಡ್ ಸ್ಪ್ರಿಂಗ್ ಬೂಟ್ ಅಂತ. ಅದನ್ನು ಸೆಲೆಕ್ಟ್ ಮಾಡಿ ಆ ಒಂದು ಫೋಲ್ಡರ್ನ ಸೆಲೆಕ್ಟ್ ಮಾಡ್ತೀನಿ. ಸೆಲೆಕ್ಟ್ ಮಾಡಿ ಕ್ಲಿಕ್ ಓಪನ್ ಅಂತ ಕೊಡ್ತೀನಿ. ಇದು ಕೇಳುತ್ತೆ can I trust this project ಅಂತೇಳಿ. ನೀವು ಜಸ್ಟ್ ಟ್ರಸ್ಟ್ this project ಅಂತ ಕೊಟ್ಟು ಕ್ಲಿಕ್ ಮಾಡಿರಿ, ಟ್ರಸ್ಟ್ this project ಅಂತೇಳಿ. ಆ ಪ್ರಾಜೆಕ್ಟು ನಿಮಗೆ IDEಯಲ್ಲಿ ಓಪನ್ ಆಗುತ್ತೆ. ಸೊ ಇದನ್ನು ಓಪನ್ ಮಾಡಿದ ತಕ್ಷಣ ಒಂದು 2 ಮಿನಿಟ್ಸ್ ಹಾಗೆ ಬಿಡಿ. ಅದು ಇಲ್ಲಿ ಬಾಟಮಲ್ಲಿ ನೀವು ನೋಡ್ಬೋದು, ಅದೆಲ್ಲ ಡಿಪೆಂಡೆನ್ಸೀಸ್ನೆಲ್ಲ ಡೌನ್ಲೋಡ್ ಮಾಡ್ತಿರುತ್ತೆ. ಅದೊಂದು 2 to 3 minutes time ತೊಗೊಳುತ್ತೆ ಎಲ್ಲ ಒಂದು ಪ್ರಾಜೆಕ್ಟ್ನ ಸೆಟ್ ಮಾಡಲಿಕ್ಕೆ. ಅಲ್ಲಿವರೆಗೂ ವೆಯ್ಟ್ ಮಾಡಿರಿ. ಡಿಪೆಂಡಿಂಗ್ ಅಪಾನ್ your internet ಸ್ಪೀಡಲ್ಲಿ ಅದು ಟೈಮ್ ತೊಗೊಳುತ್ತೆ. ಅದೆಲ್ಲ ಸೆಟ್ ಆದಮೇಲೆ ನಾವು ನೆಕ್ಸ್ಟ್ ಪ್ರಾಸೆಸ್ಸಿಗೆ ಹೋಗೋಣ. ಹಾಗೆಯೇ ಇನ್ನೊಂದೇನಪ್ಪ ಅಂತಂದರೆ, ನಾನು ಇನ್ಸ್ಟಾಲ್ ಮಾಡಿರೋ IDE different version ಆಗಿದೆ, ನೀವು ಇನ್ಸ್ಟಾಲ್ ಮಾಡಿರೋದೇ ಡಿಫ್ರೆಂಟ್ ವರ್ಷನ್ ಆಗಿರ್ಬೋದು. ಅದಲ್ಲದೆ ನಾನು ಎಷ್ಟೊಂದು ಪ್ಲಗಿನ್ಸು ಮತ್ತು ಥೀಮ್ಸ್ನೆಲ್ಲ ಇನ್ಸ್ಟಾಲ್ ಮಾಡಿದ್ದೀನಿ ನನ್ನ ಒಂದು IDE ಒಳಗಡೆಗೆ. ಸೊ ಅದಕ್ಕೆ ನನ್ನ IDE ಮತ್ತು ನಿಮ್ಮ IDE completely different ಲುಕ್ಕಲ್ಲಿರುತ್ತೆ. ಸೊ ಅದಕ್ಕೋಸ್ಕರ ಕನ್ಫ್ಯೂಸ್ ಆಗಬೇಡ್ರಿ. ನೀವೇನು ಇನ್ಸ್ಟಾಲ್ ಮಾಡಿದಿರಲ್ಲ ಅದು IDE ಅದರಲ್ಲೇ ನೀವು ಯೂಸ್ ಮಾಡ್ಬೋದು. ನಾನು ಬೇಕಂದರೆ ನಿಮಗೆ ಯಾವುದೆಲ್ಲ ಥೀಮ್ಸ್ನ ನಾನು ಇನ್ಸ್ಟಾಲ್ ಮಾಡಿದ್ದೀನಿ ಅಂತ ನಿಮಗೆ ಹೇಳ್ತೀನಿ. ಬಟ್ ಫಸ್ಟು ಆ ಪ್ರಾಜೆಕ್ಟು ಸೆಟಪ್ ಆಗಲಿ, ಅದಾದಮೇಲೆ ನೆಕ್ಸ್ಟ್ ಯಾವುದೆಲ್ಲ ಇನ್ಸ್ಟಾಲ್ ಮಾಡಿದ್ದೆ ಅಂತ ಹೇಳ್ತೀನಿ. ಓಕೆ, ಬಾಟಮಲ್ಲಿ ನೋಡ್ಬೋದು ಪ್ರಾಜೆಕ್ಟು ಕಂಪ್ಲೀಟಾಗಿ ಇಂಪೋರ್ಟ್ ಆಗಿದೆ. ಓಕೆನಾ? ಸೊ ಈಗೇನು ಮಾಡೋಣ ಅಂತಂದರೆ, ಇದು ನಮ್ಮ ಟಿಪಿಕಲ್ ಪ್ರಾಜೆಕ್ಟ್ ಸ್ಟ್ರಕ್ಚರ್. ನಾವು ಯಾವುದೇ ಒಂದು ಸ್ಪ್ರಿಂಗ್ ಬೂಟ್ ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡಿದಾಗ ಆ ಸ್ಟಾರ್ಟರ್ ಪ್ರಾಜೆಕ್ಟ್ನ ಲುಕ್ ಈ ಥರ ಇರುತ್ತೆ. ಓಕೆನಾ? ಇಷ್ಟೆಲ್ಲ ಫೈಲ್ಸ್ ಅವೈಲೇಬಲ್ ಇರುತ್ತೆ. ಈ ಪ್ರತಿಯೊಂದು ಫೈಲು ಏನು ಮಾಡುತ್ತೆ ಅದನ್ನೆಲ್ಲ ಡಿಸ್ಕಸ್ ಮಾಡೋಣ. ಬಟ್ ಅದಕ್ಕಿಂತ ಮುಂಚೆ ನಾವು ಕ್ವಿಕ್ಕಾಗಿ ಏನು ಮಾಡೋಣ, ಸೋರ್ಸ್ ಫೋಲ್ಡರಿಗೆ ಹೋಗೋಣ. ಅಲ್ಲಿ ಎರಡು ಫೋಲ್ಡರ್ ಇರುತ್ತೆ, ಮೇನ್ ಫೋಲ್ಡರು ಮತ್ತು ಟೆಸ್ಟ್ ಫೋಲ್ಡರ್ ಅಂತೇಳಿ. ಮೇನ್ ಫೋಲ್ಡರ್ನ ಓಪನ್ ಮಾಡಿ, ಅದರಲ್ಲಿ ಜಾವಾ ಮತ್ತು ರಿಸೋರ್ಸಸ್ ಅಂತ ಮತ್ತೆ ಸಬ್ ಫೋಲ್ಡರ್ ಇರುತ್ತೆ. ಅದರಲ್ಲಿ ಜಾವಾನ ಓಪನ್ ಮಾಡಿ ನೀವು ನೋಡ್ಬೋದು ಪ್ಯಾಕೇಜ್ ನೇಮ್ ಇದೆ. ನಾವೇನಲ್ಲಿ ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡ್ಬೇಕಾದ್ರೆ ಪ್ಯಾಕೇಜ್ ನೇಮ್ ಕೊಟ್ಟಿದ್ದಲ್ಲ, ಸೇಮ್ ಪ್ಯಾಕೇಜ್ ನೇಮ್ ಇರುತ್ತೆ, com.example.demo. ಹಾಗೆಯೇ ಬೈ ಡಿಫಾಲ್ಟಾಗಿ ಒಂದು ಜಾವಾ ಫೈಲ್ ಕೂಡ ಕ್ರಿಯೇಟ್ ಆಗಿರುತ್ತೆ, ಡೆಮೋ ಅಪ್ಲಿಕೇಶನ್ ಅಂತೇಳಿ. ಇದನ್ನು ಓಪನ್ ಮಾಡಿದ್ರಿ ಅಂತಂದರೆ ನಾನೇನು ಮಾಡ್ತೀನಿ, ಜಸ್ಟ್ ಇದನ್ನು ಫಾಂಟ್ನ ಇನ್ಕ್ರೀಸ್ ಮಾಡ್ತೀನಿ. ಓಕೆ, ನೀವು ನೋಡ್ಬೋದು ಇಲ್ಲಿ ಮೇನ್ ಮೆಥಡ್ ಇದೆ. ಓಕೆನಾ? ನಾವೊಂದು ಜಾವಾ ಪ್ರೋಗ್ರಾಮ್ನ ಬರೆದಾಗ ಯಾವ ರೀತಿ ಒಂದು ಮೇನ್ ಮೆಥಡ್ ಇರುತ್ತಲ್ಲ, ಅದೇ ಸೇಮ್ ಮೇನ್ ಮೆಥಡು ಈ ಒಂದು ಸ್ಪ್ರಿಂಗ್ ಬೂಟ್ ಪ್ರಾಜೆಕ್ಟಲ್ಲಿ ಕೂಡ ಇದೆ. ಸೊ ಇದೇ ನಮ್ಮ ಒಂದು ಅಪ್ಲಿಕೇಶನಿಗೆ ಎಂಟ್ರಿ ಪಾಯಿಂಟ್. ನಮ್ಮ ಜಾವಾ ಪ್ರೋಗ್ರಾಮಿಗೆ ಯಾವ ರೀತಿ ಮೇನ್ ಮೆಥಡ್ ಎಂಟ್ರಿ ಪಾಯಿಂಟ್ ಇರುತ್ತಲ್ಲ, ಅದೇ ರೀತಿ ಇದು ಕೂಡ ನಮಗೆ ಎಂಟ್ರಿ ಪಾಯಿಂಟ್. ಇಲ್ಲಿಂದನೇ ನಾವು ಅಪ್ಲಿಕೇಶನ್ನ ರನ್ ಮಾಡ್ತೀವಿ. ರನ್ ಮಾಡಿದಾಗ ಅಪ್ಲಿಕೇಶನ್ ಸ್ಟಾರ್ಟ್ ಆಗೋದು ಇದೇ ಫೈಲಿಂದಾನೆ. ಓಕೆನಾ? ಸೊ ನಾವೀಗೇನು ಮಾಡೋಣ, ಯಾವುದೇ ಥರ ಕೋಡ್ನೇನು ನಾವು ಬರ್ದಿಲ್ಲ ಇಲ್ಲಿ. ಬಟ್ ನಾವೇನು ಮಾಡೋಣ, ಜಸ್ಟ್ ಪ್ರಾಜೆಕ್ಟ್ನ ರನ್ ಮಾಡೋಣ. ರನ್ ಮಾಡಿದಾಗ ನಮಗೆ ಯಾವುದೇ ಥರ ಎರರ್ ಬರಬಾರ್ದು. ಓಕೆನಾ? ಜಸ್ಟ್ ಅಪ್ಲಿಕೇಶನ್ ರನ್ ಆಗಬೇಕು. ಓಕೆನಾ? ಅದಾಗುತ್ತಾ ಅಂತ ಚೆಕ್ ಮಾಡೋಣ. ಓಕೆನಾ? ಇದೆಲ್ಲ ಏನಿದೆ ಅಲ್ಲ ಕೋಡು, ಅದೆಲ್ಲ ತಲೆ ಕೆಡಿಸ್ಕೊಳ್ಳೋದು ಬೇಡ, ಅದನ್ನೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಬಟ್ ಈಗ ರನ್ ಮಾಡಬೇಕು ಅಂತಂದರೆ ನೀವು ಈ ಫೈಲಲ್ಲಿ ಬಂದ್ರಿ ಅಂತಂದರೆ ಈ ಒಂದು ಎಂಟ್ರಿ ಪಾಯಿಂಟ್ ಏನಿರುತ್ತಲ್ಲ, Public static void main entry point ಇದೆಯಲ್ಲ, ಇಲ್ಲೇ ನಿಮಗೆ IntelliJ ಐಡಿಯಾದಲ್ಲಿ ಈ ಪ್ಲೇ ಬಟನ್ ತೋರಿಸ್ತಿರುತ್ತೆ, ಓಕೆನಾ? ಓಕೆ, ಇಲ್ಲಿ ಪ್ಲೇ ಬಟನ್ ಇದೆ, ನಾನು ಅದನ್ನು ಕ್ಲಿಕ್ ಮಾಡ್ತೀನಿ. ಎರಡು ಆಪ್ಷನ್ ಕೇಳುತ್ತೆ, ರನ್ ಮತ್ತು ಡಿಬಗ್ ಅಂತೇಳಿ. ರನ್ ಅಂತ ಸೆಲೆಕ್ಟ್ ಮಾಡಿರಿ. ಸೊ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ಸೊ ನಾನು ಅದನ್ನು ಎಕ್ಸ್ಪ್ಯಾಂಡ್ ಮಾಡ್ತೀನಿ. ಸೊ ನೀವು ನೋಡ್ಬೋದು ಇಲ್ಲಿ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. Tomcat started on the port 8080, ಓಕೆನಾ? ಸೊ ಟಾಮ್ ಕ್ಯಾಟ್ ಸರ್ವರು ಸ್ಟಾರ್ಟ್ ಆಗಿದೆ, ನಮಗೆ ಯಾವುದೇ ಥರ ಎರರ್ ಬಂದಿಲ್ಲ ಅಪ್ಲಿಕೇಶನ್ಲಿ. ಸೊ ನಾವು ಕ್ರಿಯೇಟ್ ಮಾಡಿರೋ ಪ್ರಾಜೆಕ್ಟು ವರ್ಕ್ ಆಗ್ತಾಯಿದೆ, ನಮಗೆ ಯಾವುದೇ ಥರ ಎರರ್ ಬಂದಿಲ್ಲ. ಅಫ್ಕೋರ್ಸ್ ನಾವು ಯಾವುದೇ ಥರ ಕೋಡ್ ಬರ್ದಿಲ್ಲ ಇಲ್ಲಿ, ನಾವು ಇದನ್ನು ಜಸ್ಟ್ ರನ್ ಮಾಡಿದ್ದೀವಿ, ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡಿ ರನ್ ಮಾಡಿದ್ದೀವಿ, ಪ್ರಾಜೆಕ್ಟು ರನ್ ಆಗ್ತಾಯಿದೆ, ಪ್ರಾಜೆಕ್ಟಲ್ಲಿ ಯಾವುದೇ ಥರ ಎರರ್ ಇಲ್ಲ ಅಂತ ಐಡೆಂಟಿಫೈ ಮಾಡಿದ್ದೀವಿ. ಓಕೆ, ಈ ರೀತಿಯಾಗಿ ನಾವು ಒಂದು ಸ್ಪ್ರಿಂಗ್ ಬೂಟ್ ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡ್ತೀವಿ, ಓಕೆನಾ? I hope ನಿಮಗೆಲ್ಲ ಅರ್ಥ ಆಗಿದೆ ಅಂತ ಅನ್ಕೊತೀನಿ ಯಾವ ರೀತಿ ಕ್ರಿಯೇಟ್ ಮಾಡೋದು ಅಂತೇಳಿ. ಸೊ ನೀವು ಏನು ಮಾಡಿ ಅಂತಂದರೆ ನೀವು ಕೂಡ ಒಂದು ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡಿರಿ, ಓಕೆನಾ? ನೀವು ಜಸ್ಟ್ ಆ ವೆಬ್ಸೈಟಿಗೆ, ಸ್ಪ್ರಿಂಗ್ ಇನಿಷಿಯಲೈಸರ್ ವೆಬ್ಸೈಟಿಗೆ ಹೋಗ್ರಿ, ಅಲ್ಲಿಗೆ ಹೋಗ್ಬಿಟ್ಟು ನಾನು ಆ್ಯಡ್ ಮಾಡಿರೋ ಒಂದು ಡಿಪೆಂಡೆನ್ಸಿನ ಆ್ಯಡ್ ಮಾಡಿರಿ. ನೀವೇನು ಮಾಡಿ ಅಂತಂದರೆ ಅಲ್ಲಿ ಪ್ಯಾಕೇಜ್ ನೇಮ್ನ ಚೇಂಜ್ ಮಾಡಿರಿ, ಗ್ರೂಪ್ ID change ಮಾಡಿ, ಆರ್ಟಿಫ್ಯಾಕ್ಟ್ IDನ ಚೇಂಜ್ ಮಾಡಿ. ಸೊ ಏನಾದರೂ ಒಂದು ಟ್ರಯಲ್ ಆ್ಯಂಡ್ ಎರರ್ ಮಾಡಿ ನೀವು ಒಂದು ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡಿರಿ. ಸೊ ಆ ರೀತಿಯೇ ನೀವು ಪ್ರಾಜೆಕ್ಟ್ನ ಕಲಿತೀರಾ, ಓಕೆನಾ? ಸುಮ್ಮನೆ ವೀಡಿಯೋನ ನೋಡಿ ಹಾಗೆ ಕುತ್ಕೋಬೇಡ್ರಿ, ನೀವು ಕೂಡ ಟ್ರೈ ಮಾಡಿರಿ. ನಿಮ್ಮ ಸಿಸ್ಟಮಲ್ಲಿ ಕೂಡ ಸೇಮ್ ನಾನು ಕ್ರಿಯೇಟ್ ಮಾಡಿರೋ ಪ್ರಾಜೆಕ್ಟ್ನೇ ಕ್ರಿಯೇಟ್ ಮಾಡಿರಿ. ಒಂದೇ ಪ್ರಾಜೆಕ್ಟ್ ಕ್ರಿಯೇಟ್ ಮಾಡಿಬಿಡಿ, ಮಲ್ಟಿಪಲ್ ಪ್ರಾಜೆಕ್ಟ್ಸ್ನ ಕ್ರಿಯೇಟ್ ಮಾಡಿರಿ. ನಿಮಗೆ ಆ ಒಂದು ಪ್ರಾಕ್ಟೀಸ್ ಆಗಬೇಕು, ಯಾವ ರೀತಿ ಪ್ರಾಜೆಕ್ಟ್ಸ್ನ ಕ್ರಿಯೇಟ್ ಮಾಡೋದು ಸ್ಪ್ರಿಂಗ್ ಬೂಟಲ್ಲಿ ಅಂತ ನಿಮಗೆ ಪ್ರಾಕ್ಟೀಸ್ ಆಗಬೇಕು. ಅದಕ್ಕೋಸ್ಕರ ಎಷ್ಟಾಗುತ್ತೋ ಅಷ್ಟು ಪ್ರಾಜೆಕ್ಟ್ಸ್ನ ಕ್ರಿಯೇಟ್ ಮಾಡಿ, ಒಂದು 2-3 ಪ್ರಾಜೆಕ್ಟ್ಸ್ನ ಕ್ರಿಯೇಟ್ ಮಾಡಿ ನಿಮ್ಮ ಸಿಸ್ಟಮ್ನಲ್ಲಿ ಆ್ಯಡ್ ಮಾಡಿಕೊಂಡು ಅದನ್ನು ನಿಮ್ಮ IDಗೆ ಇಂಪೋರ್ಟ್ ಮಾಡೋದಕ್ಕೆ ಟ್ರೈ ಮಾಡಿರಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಈ ಸ್ಟ್ರಕ್ಚರ್ ಬಗ್ಗೆ ಡಿಸ್ಕಸ್ ಮಾಡೋಣ, ಮೇವನ್ ಪ್ರಾಜೆಕ್ಟ್ ಸ್ಟ್ರಕ್ಚರ್ ಬಗ್ಗೆ ಡಿಸ್ಕಸ್ ಮಾಡೋಣ.